Good morning, welcome back to the my YouTube channel. ಎಂಚ ಉಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಯಾನ್ ಇನಿ ಶಿರ್ಲಾಲ್ ಪೋಂದುಲ್ಲ ಪಂಡ ಎನ್ನ ಅಮ್ಮನಿಲ್ಲಾಗಿ ಅಮ್ಮ ಪೋಂದುಲ್ಲ. ಸೊ ಅಲ್ಪ ಗಣಪತಿ ಮೂಜಿ ದಿನ ದೀಪೆರತ, ಅಂಚಾದ್ ಮೊರಣಿಲ ಪೋವರ ಆತಿಜ್ಜಿ. ವರ್ಷ ವರ್ಷ ನಮ್ಮ ಪೋದು ಕೈ ಮುಗಿದು ಬರ್ಪ, ಅಂಚಾದ್ ಇನಿಲ ಪಿದಾಡ್ನಿ ಪೋದು ಕೈ ಮುಗಿದು ಬರ್ಕ ಪಂದ್ ಉಲ್ಲೆ. ಸೊ ಅಂಚಾದ್ ಇಂಚ ಪಿದಾಡ್ದೆ ಇನಿ. ಸೊ ಎಂಚ ಉಂಡು ಪಂದ್ ಕಮೆಂಟ್, ಎಂಚ ತೋಜೊಂದುಲ್ಲ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಸೊ ಅಮ್ಮಲ ಬರ್ಪೇರು, ಅಮ್ಮಲ ಯಾನ್ಲ ಪಿದಾಡ್ನಿ. ಸೊ ನಿಗ್ಲೆಗ್ ಡ್ರೆಸ್ ತೋಜ್ಪಾವೆ. ಸೊ ಸ್ಟ್ರೈಟ್ ಪ್ಯಾಂಟ್, ಒಂದು ನಿಮಿಷ. ಸೊ ಅಂಚಾದ್ ಸೊ ಎಂಚ ಒಂದು ಡ್ರೆಸ್ ಪಂದ್ ಕಮೆಂಟ್ ಮಲ್ಪುಲೆ. ಸೊ ನಿಂಗಲ್ ಕೇನ್ ಬರ ಡ್ರೆಸ್ದ ಲಿಂಕ್ ಸೆಂಡ್ ಮಲ್ಪುಲೆ ಪಂದ್. ಒಂದು ಆಫ್ಲೈನ್ದ ಡ್ರೆಸ್, ಅಂಚಾದ್ ಲಿಂಕ್ ಸೆಂಡ್ ಮಲ್ಪರ ಆಪುಜಿ. ಸೊ ಮುಲ್ಪದ ಮುಟ್ಟದ ಕುಲೆಗ್ ಬೋಡು ನಾಂಡ ಓಲ್ಗೆ ತೊನ್ಯನ್ ಪಂಡೆಡ ಕಾರ್ಕಳ ರಂಗೋಲಿ ಶಾಪ್ಡ್ಗೆ ತೊನ್ಯ. ಅಲ್ಪ ಎಡ್ಡೆಡ್ಡೆ ಡ್ರೆಸ್ಸಸ್ ಮಾತ ಉಂಡು, ಆಂಡ ಕಾಸ್ಟ್ಲಿ ಅಂಚನೆ. ಎಂಚ ಡ್ರೆಸ್ದ ಮೆಟೀರಿಯಲ್ ಉಂಡು ಐತ ಲೆಕ್ಕಡ್ ಕಾಸ್ಟ್ಲಿ ಇಪ್ಪುಂಡು, ಆಂಡ ಡ್ರೆಸ್ ಮಾತ ಎಡ್ಡೆ ಇಪ್ಪುಂಡು. ಅಂಚಾದ್ ಇನಿ ಯಾನ್ ಪಿದಾಡೊಂದುಲ್ಲ, ಪಿದಾಡಿಯ. ಸೊ ಇತ್ತ ಪೋಯಿ ಯಾನ್ ಅಲ್ಪ ಲಾಕ್ಸ್ ಮಲ್ಪರ ಆಂಡ ನಿಗಲ್ನೊಟ್ಟಿಗೆ ಯಾನ್ ಕಂಟಿನ್ಯೂ ಮಲ್ಪೆ. ಸೊ ಲಾಕ್ಸ್ ದಿನಲ ಸ್ಟಾರ್ಟ್ ಮಲ್ಪೆ. ಸೊ ದುಂಬು ಲಾಕ್ಸ್ ಮಲ್ಪರ ಆಂಡೆ ಅಂದ್ ದುಂಬು ಕೊನೊಪೆ, ಇಜಿಂಡ ಅಡೆಗೆ ಸ್ಟಾಪ್ ಆಪುಂಡು. ಸೊ ಇನಿಲ ಅಂತೆ ಸ್ಟಾರ್ಟ್ ಮಲ್ದೆ, ತೂಕ ಅಡೆ ಪೋದು ಯಾನ್ ಲಾಗ್ನ ಕಂಟಿನ್ಯೂ ಮಲ್ಪೆ. ಇತ್ತ ಟೈಮ್ ಬತ್ತದು ನೈನ್ ತರ್ಟಿ ಆತಂಡ. ಸೊ ಟೆನ್ ದುಲ ಯಾನ್ ಜೋಡ್ ರಸ್ತೆ ಇಪ್ಪೊಡು. ಸೊ ಟೆನ್ ಟೆನ್ ತರ್ಟಿ ದುಲ ಜೋಡ್ ರಸ್ತೆ ಇಪ್ಪೊಡು. ಐಚ ನಮ್ಮ ಬುಡ್ದು ಹೋಪೇರು, ಯಾನ್ ಒರ್ತಿ ಪೋಡಪ್ಪ ಅಂಚಾದ್. ಸೊ ಬ್ಯಾಂಕ್ಗ್ ಪೋರಂಡು, ಬ್ಯಾಂಕ್ಗ್ ಪೋಸ್ಟ್ ಆಫೀಸ್ಗೆ ಪೂರ ಪೋರಂಡು. ಅವಿನ್ ಪೂರ ಬೇಲೆ ಮುಗಿಪಾದ್ ನೆಕ್ಸ್ಟ್ ಯಾನ್ ನಿಗ್ಲಿಗ್ ತಿಕ್ಕು. ಓಕೆ, ಬಾಯ್. ಯೋಚನೆ ಯೋಚನೆ ಕೊಣಾಸ್ಲ ಉಳ್ಳೊಂಬಶ್ಯ ಇದು. ನಾನ.
Good morning, welcome back to the my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಏಪಲ ಪೋಂದಿಪ್ಪುನಗನೇ ಲಾಗ್ ಸ್ಟಾರ್ಟ್ ಮಲ್ಪುವೆಂದು ಎನ್ನೊಚ್ಚಿ. ದಾಯೆ ಪಂಡ ಇಂಕ್ ಟೈಮ್ ಉಪ್ಪುಜಿ ಕಾಂಡೆ ಲಕ್ಕುದು ಸ್ಟಾರ್ಟ್ ಮಲ್ಪರೆ. ಅಂಚಾದ್ ಪೋನ ಪೋನಾಗ ಪಾತೆರೊಂದು ಪೋಪುನು. ಸೊ ಈನಿಕ್ ಪಿದರ್ದೆ ಎಂಕೆ ಗೊತ್ತಿಜ್ಜಿ. ಸೊ ಎಂಕ್ ಸುಮಾರು ಬೇಲೆ ಉಂಡು, ಅವೆನ್ ಮಾತ ಮುಗಿಪಾದ್ ಬರ್ಕ ಪಂದ್ ಯಾನ್ ಪಿದಡ್ನಿ. ಸೊ ಎಂಕ್ ದಾದ ಪಂಡ ಎನ್ನ ಓಲ್ಡ್ ಕಂಪೆನಿ ಯಾನ್ ಪೋಂದಿತ್ತೆ ಆಯ್ತಾ, ಅಲ್ಪದ ಪಿ ಎಫ್ ಅರ್ಜಿ ಪಾಡ್ಲೆ ಪಂದ್ ಬರೊಂದಿತ್ತುಂಡು. ಸೊ ಅವು ಇತ್ತಂಡ ಅವು ಇಜ್ಜಂದ್ ಎಂಕ್ ಗೊತ್ತಿತ್ತಿಜ್ಜಿ, ಪಂಡ ಕಟ್ಟಾವೊಂದಿತ್ತಂಡ ಇಜ್ಜಂದ್. ಸೊ ಅವೆನೊರ ತೂದು ಬರೋಡು ಪಂದುಲ್ಲೆ, ಅರ್ಜಿ ಪಾಡ್ರ ಆಪುಂಡ ಪಂದ್. ಆನಿ ಅರ್ಜಿ ಪಾಡ್ರ ಆಪುಜಿ ಪಂಡೊಂದಿತ್ತೆರ್. ಸೊ ಇತ್ತೆ ಒಂಚೂರು ತೂದು ಬರ್ಕ. ಅಂಚನೆ ಎಲ್ಲ Anniversary ಎಂಕಲ್ನ, ಅಂಚಾದ್ ತೂಕ ದಾದ ಆಪುಂಡು ಪಂದ್. ಸೊ ಈ ವ್ಲಾಗ್ ಪಾಡ್ನಾಗ ಯಾನ್ ಎಲ್ಲೆ ಆಪುಂಡು, ಎಲ್ಲೆನೆ ಎಂಕಲ್ನ Anniversary. ಸೊ ವ್ಲಾಗ್ ಪಾಡ್ನ ದಿನ ಎನ್ನ Anniversary ಆದಿಪ್ಪುಂಡು ಪಂಡ ಈ ವ್ಲಾಗ್ ನಾನು ಎಲ್ಲೆ ಪಾಡುವೆ. ಅಂಚಾದ್ ಎಲ್ಲೆನೆ ಎನ್ನ Anniversary ಆದಿಪ್ಪುಂಡು, ವಿಶ್ ಮನ್ಪುಲೆ. ಅಂಚನೆ ತೂವೊಡು ಈನಂದು ಯಾನ್ ಇತ್ತೆ ಈನಿಕ್ ಪಿದಾರ್ದೆ ಪಂಡ. ಸೊ ತೂಕ ಎನ್ನ ಬಜೆಟ್ದ ತಕ್ಕ ಐತನೆ ಈ ಸರಿ Anniversary ದಾಲ ಸ್ಪೆಷಲ್ ಮಲ್ಪೊಡು ಪಂದ್ ಯಾನ್ ಎನ್ನೊಂದು ಇಜ್ಜಿ. ದಾಯೆ ಪಂಡ ಎಂಕ್ ಆಲ್ರೆಡಿ ಫೋಟೋಶೂಟಿಗೆ ಮಾತ್ರ ಮಸ್ತ್ ಖರ್ಚಾತುಂಡು. ಸೊ ಅವೇನೇ ಎಂಕ್ ನನ್ಲ ಎಂಕ್ ನನ್ನ ಕಮಿಟ್ಮೆಂಟ್ ಸುಮಾರು ಉಂಡು, ಅವೇನು ಪೂರ ಫಿನಿಶ್ ಮಲ್ಪೊಡು. ಐತನೇ ಕಾಸು ಪೂರ ಪೆಂಡಿಂಗ್ ಉಂಡು. ಅಂಚಾದ್ Anniversary ಸ್ಪೆಷಲ್ ದಾಲ ಮಲ್ಪರೆ ಇಜ್ಜಿನ್ ಪಂದ್ ಯಾನ್ ಎನ್ನೊಂದುಲ್ಲೆ. ದಾದ ಆಪುಂಡು ತೂಕ ಎಲ್ಲೆದ ದಿನಟ್. ಸೊ ಎಂಕುಲು ಒಂಜಿ ಕಿನ್ಯ ಮಟ್ಟದ ಪಿದಾಯಿ ಪೋದು ಬರ್ಕ ಪಂದುಲ್ಲ ಇಂಚನೆ. ಅವೆನ್ ನಿಕಲ್ನೊಟ್ಟು ಶೇರ್ ಮಲ್ಪುವೆ. ಅಂಚನೆ ಸ್ಪೆಷಲ್ ವೀಡಿಯೋಲ ಬರ್ಪುಂಡು, ಅವೆಲ್ನ ತೂದು ವಾಚ್ ಮಲ್ಪುಲೆ. ಅಂಚನೆ ಆ್ಯನಿವರ್ಸರಿಗೆ ದಾದ ಸ್ಪೆಷಲ್ ಮಲ್ಪೆಂದು ಎಂಕೆ ಗೊತ್ತಿಜ್ಜಿ, ತೂಕ ಎಲ್ಲೆದ ದಿನ ಈನ ಆಪುಂಡು ಪಂದ್. ಸೊ ಗಿಫ್ಟ್ ತೂಪ ಇನಿ ಎನ್ನ ಬಜೆಟ್ದ ತಕ್ಕ ಇತ್ತಂಡ ಗೆತೊಂಬೆ ಅರೆಗ್. ಸೊ ಅರೆಗಂತೂ ಯಾನ್ ಪಂತೆ ಈ ಸರಿ ಎಂಕ್ ಗಿಫ್ಟ್ ಬೋಡೆ ಪಂದ್. ದಾಯೆ ಪಂಡ ಪ್ರತಿ ಸರಿ ಎಂಕ್ ಗಿಫ್ಟೇ ಕೊರ್ಪುಜೆರ್. ಸೊ ಈ ಸರಿ ಆಂಡಲ ಎಂಕ್ ಗಿಫ್ಟ್ ಕೊರೊಡೆ ಅಂದ್ ಪಂತೆ, ದಾದ ಪನ್ಪೆರ್ ತೂಕ. ಅಂಚನೆ ಅರ್ನ ಸಂಬಳಲ ಆತಿಜಿ. ಸೊ ಯಾನ್ ಜಾಸ್ತಿ ಫೋರ್ಸ್ ಮಲ್ಪರ ಪೋಪುಜಿ, ಕೊರ್ಲೆ ಅಂದ್ ಪಂದ್ ಹಠ ಪತೊಂದೆ. ಆಂಡ ದಾದ ಮನ್ಪೆರ್ ತೂಕ. ಸೊ ಅವೆನ್ ಪೂರ ಎಲ್ಲೆದ ಲಾಗ್ ನಿಕ್ಲೆಗ್ ಶೇರ್ ಮಲ್ಪೆ. ಇನಿ ಎಂಕ್ ಎನ್ನ ಫ್ರೆಂಡ್ನ ಇಲ್ಲಾಗ್ಲ ಒಂಚೂರು ಪೋರುಂಡು. ಅಂಚನೆ ಪಿ ಎಫ್ ದ ಒಂಚೂರು ಅವಿ ನನ್ನ ಮೊರಣಿ ಅರ್ಜಿ ಪಾಡ್ರ ಆವೊಂದಿತ್ತು ಜನ ಓಲ್ಡ್ ಕಂಪೆನಿ ಪೋವೊಂದಿತ್ತತ ಆಪುಂಡ ಇಜ್ಜಂದ್ ತೂವೊಡು. ಸೊ ಅವು ಮಾತ ಬೇಲೆ ಉಂಡು. ಸೊ ಒರ್ತಿಯೇ ಪಿದಾಡ್ನಿ ಏರ್ನೊಟ್ಟುಗ್ಲ ಪೋವೊಂದಿಜ್ಜಿ. ಸೊ ಪೋಯ್ ಯಾನ್ ಅಡೆ ಪೋದು ನಿಕ್ಲೆಗ್ ಲಾಗನ ಕಂಟಿನ್ಯೂ ಮಲ್ಪೆ.
ನಮ್ ದೊಡ್ಡಪ್ಪರ ಮನೆಗೆ ಕೊಡ್ರಿ ಅಂದಿದ್ದೆ, ಆ ತಂದಿದ್ದೆ. ಇವತ್ತು ಫೋನ್ ಹಚ್ಚಿ ನಂಗೆ ಎಲ್ಲ ಅಂತ ಗೊತ್ತಾಗವಲ್ದು. ನಾನಂದೆ ಮೊನ್ನೆ ಬಂದದ್ದಲ್ಲ ಅಂದೆ ನಾನು. ಅದಕ್ಕೆ ನಂಗೆ ಗೊತ್ತಿಲ್ಲ, ಅದು ಇಲ್ಲಿ ಬಂದು ನಿಂತೀನಿ ಅಂದವ.
ತಗೋ.
ಅದಕ್ಕೆ ಏನು?
ಎಂತ ತರ್ಲಿಕ್ಕೆ ಆಗ್ಲಿಲ್ಲ, ನಾ ಇಲ್ಲಿಂದಾನೆ ತಂದೆ.
ಎಂತಕ್ಕೆ ತರದು?
ಸುಮ್ಮನೆ. ಮದ್ವೆ ಆದ್ಮೇಲೆ ಇವತ್ತೇ ನೋಡೋದು ನಿನ್ನನ್ನು.
ಹೌದಾ?
ಆಮೇಲೆ ಎಲ್ಲಿ ಬಂದೆ?
ಅದಕ್ಕಿಂತ ಮುಂಚೆ ನಾನ ಬಂದಿದ್ದು.
ನಮ್ಮ ವ್ಲಾಗರು ಇವತ್ತೇ ಮೀಟ್ ಆಗೋದು.
ಲಾಗರು ಬಿಕಾರಿ ತರ ಕಾಣ್ತೆ. ಪ್ಲೀಸ್ ಗೈಸ್, ಏನ್ ಸಹ ಯೋಚ್ ಏನ್ ಸಹ ಅನ್ಕೊಳ್ಬೇಡಿ, ಇದು ನನ್ನದು ಗಂಡಂದು ಎಂತ ಬಟ್ಟೆ ತುಂಬಾ ಫ್ರೀ ಆಗಿರ್ತದೆ ಅಂತ ಹೇಳಿ ನಾನು ಅದನ್ನೇ ಹಾಗೆ.
ಮದ್ವೆ ಮದ್ಮೆ ಬೊಕ್ಕ ಯಾನ್ ಫಸ್ಟ್ ತೂಪುನು. ಬಟ್ಟೆ. ಅದೆಲ್ಲ ಬೇಡ, ಸುಮ್ಮನೆ ತಿಂಡಿ ಎಲ್ಲ ಎಂತ ಸಹ ಬೇಡ.
ಅದೆಲ್ಲ ಏ ತಿನ್ನು ಬಾ.
ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರಾ?
ಹಾ,
ಹ್ಮ್. ನಿರ್ಮಲನ ಆಲ್ಬಮ್ ತೊಲೆ. ಅಲ್ಪನಂತಲ್ ಮೇಕಪ್ ಪೂರ ಜಾಸ್ತಿ ಆತನ್ ಪಂದ್ ಏರ್ ಮತ ಅಲ್ಲ ಮದ್ಮೆದ ಪೂರ ಜನ ತೂತಾರತ ಫೋಟೋಸ್ ಮತ ಮದ್ಮೆಗೆ ಅಂಪೋದಿತ್ತತ.
ಮದ್ವೆದ ಒಳ್ಳೆ ದೆವ್ವ ಆಗಿದೆ.
ಹೌದು, ಅಲ್ಲ ಮೂಲು ನಮ್ಮ ನಮ್ದು ಫ್ರೆಂಡ್ಸ್ಗೆ ಹಂಗೆಲ್ಲ ಇಲ್ಲಿ ಉಂಟು. ನೆಟ್ ಎನ್ನ ಕೈಲಿ ಉಂಟು, ಎನ್ನ ಕೈ ಹೋಗಲು ನಾಡ ಹೋಗ್ನತ್ತೆ.
ನಿನ್ನ ಕೈ ಅದ ಇಲ್ಲಿ.
ಇಲ್ಲಿ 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 ನಂದು ಬಟ್ಟೆ ಉಂಟಲ್ಲ, ಬಳೆ ಉಂಟು ಗೊತ್ತಾಗ್ತದೆ. ಹಸ್ಬೆಂಡ್ ಹಸ್ಬೆಂಡ್ ಮೂಲುಲ್ಲೆರ್ ಹಸ್ಬೆಂಡ್ ಅಲ್ಲ ಮೂಲೊಂಜಿ ಉಂದು ಎಂಗೇಜ್ಮೆಂಟ್ ದಾನೆ.
ಮರೆ ನಂಗೆ.
ನನ್ನ ಹತ್ರ ಉಂಟು, ನಾನು ಬೇಕಾದ್ರೆ ಅದು ಕ್ಲಿಪ್ ಹಾಕ್ತೇನೆ.
ಹೌದಾ? ಶೀ ಕೆಟ್ಟಿಸಾಗಿದೆ ಡ್ಯಾನ್ಸ್ ಮಾಡಿ.
ಇಲ್ಲ, ಇದ್ರಲ್ಲಿ ಗೊತ್ತಿಲ್ಲ.
ಮರ್ತೋಗಿದೆ, ಎಲ್ಲ ಮರ್ತು.
ಬಚಾವು.
ಹ್ಮ್.
ಇದ್ರಲ್ಲಿ ಸಹ ಅಷ್ಟು ಗಲೀಜೇನು ಕಾಣ್ತಿಲ್ಲ.
ಹ್ಮ್, ಹೌದು, ಇದರಲ್ಲಿ ಅಷ್ಟು ಕಾಣುದಿಲ್ಲ, ಕೆಲವೊಂದರಲ್ಲಿ ಕಾಣ್ತದೆ.
ಹ್ಮ್.
ಶೀ.
ಕಾವಿಂದ ನಂಗೆ ಕಟ್ಟೆ ನಗು ಬಂದ.
ಫುಲ್ ಎಂಟು ಉಂಟಾ?
ಹಾ.
ಅದೇ ನಂಗೆ ನೋಡ್ಬೇಕು, ಬಂದ್ರೆ ನೋಡ್ಬೇಕೆ.
ಇದು ರಿಮೋಟ್.
ಸುರಕ್ಷಾ ಆಯ್ ಮಲ್ಪು.
Hi guys, welcome back to my YouTube channel.
ಹಾ.
ಅವಳು
ಅವಳದು ಯೂಟ್ಯೂಬ್ ಚಾನಲ್, ಅವಳು ಯೂಟ್ಯೂಬ್
ಯಾವಾಗ ಬರ್ತೀನಿ, ನಂದು ಔಟ್ಫಿಟ್ ಇದೆ.
ಅದೇ ಮೊನ್ನೆ ಯಾವತ್ತು
ದಿವ್ಯನೊಟ್ಟಿಗೆ ಬಂದಾಗ ನನ್ನ ಅಂಗಿಗೆ ಮ್ಯಾನೇಜ್.
ಸುರಕ್ಷಣ ಅಜ್ಜಿರ್.
ಅರೆ ಭಾಷೆ ಜನರದ್ದು ಭಾಷೆ ಇದ್ದಾರೆ.
ಏನಿದೆ? ಕಾಮಿಡಿ.
ಪಾಪವ.
ಕಾಮಿಡಿ.
ಓ ಹೇಳಿದ್ರುಂಟಲ್ಲ.
ಅದು ನಿಮ್ ಭಯ ನೋಡಿ ಗೈಸ್, ನೋಡಿ ಗೈಸ್, ಇವಳಿಗೆ ಅನ್ನ ಮಾಡ್ಲಿಕ್ಕೆ ಬರಲ್ಲ. ಈಗ ನಾನು ನೋಡಿ ಅನ್ನ ಕಿಟ್ಟು ಬಂದಿದ್ದಾಳೆ, ಅದು ಬೆಂದಿದೆ ಗಿಂದಿದೆ ಏನು ಗೊತ್ತಾಗಲ್ಲ ಅಂತ ನನ್ನನ್ನು ಕಳಿಸಿದ್ದಾಳೆ.
ಯೂಟ್ಯೂಬ್ ತೂದು ನುಪ್ಪು ಮಲ್ಪನಿಗೆ. ಅವಳು ಅದಕ್ಕೆ ಅವಳು
ಈಗ ಉಳ್ಕೋಬೇಕಲ್ಲ, ಹಾಸ್ಪಿಟ್ಲ್ ಹೋಗಿ ತಪ್ಪಿಸ್ಬೇಕಂದ್ರೆ ನಾವು ಅನ್ನ ಕರೆಕ್ಟಾಗಿ ಮಾಡ್ಲೇಬೇಕು.
ಬೇಕು. ಅವಳು ಅದಕ್ಕೆ ಅಲ್ಲಿಂದ ಇಲ್ಲಿ ಕರ್ ಇಲ್ಲಿವರೆಗೆ ಕರ್ಸ್ಕೊಂಡಿದ್ದಾಳೆ.
ಅದೇ. ಅದೇ ಅವ್ಳು ಬಂದದಕ್ಕಾಗಿ.
ನಿಂತ್ಕೊಳ್ಳಿಲ್ಲ ಯಾರ್ಸ ಕಾಲು ಜಾಗ ಮಾಡಿದ್ರೆ.
ಕಟ್ಟಾಯ್ತಾ? ಅವಳಿಗೆ ನೆಟ್ವರ್ಕ್ ಇಲ್ಲ ಏನೋ.
ನಾನು ಮುಂದೆ ಇರ್ತೇನೆ. Bye guys, happy journey.
Happy journey.
Back to my YouTube channel.
ಬೈಲೂರಿಗೆ happy journey.
ಬೈಲೂರಿಗೆ happy journey ಹೇಳುತ್ತಿರುವ ಏಕೈಕ ಹುಡುಗಿ ನಾನೇ.
ಬಾಯ್ ಹೇಳ್ಬೇಕಲ್ಲ.
ಶೋಕಿ ಅವಳದು ಶೋಕಿ.
ಪಾಡ್ನ ಇಲ್ಲಡೆ ಪಾಡ್ನ್ಯಾ?
ಶೋಕಿ.
ಹಾಯ್ ಹೇಳಿ ಆಂಟಿ.
ಹಾಯ್.
ನಮ್ದು ಲಾಗಿ ಆಯ್ತು ಅಂಕಲ್, ಊಟ ಆಯ್ತು. ಪಾಪ ಆಂಟಿ ಊಟ ಅನ್ನ ಎಲ್ಲ ಸಾರು ರೆಡಿ ಮಾಡಿ. ನಾವು ಫ್ರೆಂಡ್ ಮನೇಲಿ ಊಟ ಮಾಡಿ ಬಂದಿದ್ದು.
ಹೌದು.
ಅಲ್ಲ?
ಅನ್ನ ಮಾಡಿದೆ, ಸಾಂಬಾರು.
ಊಟ ಆಯ್ತು ನಮ್ದು. ಹೊಟ್ಟೆ ಫುಲ್.
ಪಲ್ಯ ಇತ್ತು.
ಹೊಟ್ಟೆ ನೋಡಿ ಫುಲ್ ಆಗಿ.
ಅದೇ ಚಪಾತಿ ಇತ್ತು.
ಹೌದಾ? ಇನ್ನೊಂದ್ಸಲ ಬರ್ತೇನೆ.
ಚಟ್ನಿ ಇತ್ತು.
ಎಂತ ಮಾಡು, ಅಲ್ಲಿ ಊಟ ಮಾಡಿ ಬಂದೆ.
ಹೌದು.
ಮೊಬೈಲ್ ನೋಡೋದಾ?
ಹೌದು. ಬಾಯ್. ಓಕೆ ಗೆಳೆಯರೇ, ಬಾಯ್.
ಸ್ವಲ್ಪ ಝೂಮಲ್ಲಿ ಬಸ್ ಹೋಯ್ತು ಮಾರೆ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅವಳ channel. Bye bye.
Bye.
Happy journey.
Bye, ಬರ್ತೇನೆ.
ಅಲ್ಲಿ ತನಕ ಬರ್ತೀನಿ ಅಂತ ಅನ್ಕೊಂಡೆ ನಾನು ಇಲ್ಲಿ ತನಕ.
ಉದಾಸೀನ ಆಪುಂಡು ಅಲ್ಲಿಗೆ. ಬಾಯ್, ಬರ್ತೇನೆ, ಬಾಯ್.